ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಇನ್ಸ್ಟಂಟ್ ಮತ್ತು ಹೆಲ್ದಿ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಮನ್ಯಾಗ ಯಾವಾಗರೇ ದೋಸೆ ಅದು ಮಾಡ್ತೀವ್ರಲ್ಲ, ಅವಾಗ ದೋಸೆ ಹಿಟ್ಟು ಎಕ್ಸ್ಟ್ರಾ ಉಳ್ದಿರ್ತೈತಿ. ಮತ್ತೊಮ್ಮೆ ಅದರಿಂದ ದೋಸೆ ಮಾಡಕ್ಕೆ ವಾಲ್ ಅನಿಸಿದ್ರೆ ಈ ರೀತಿಯಾಗಿ ಒಂದು ಸಿಂಪಲ್ ಆಗಿರುವಂತಹ ರೆಸಿಪಿ ಮಾಡ್ರಿ, ಭಾಳ ಇಷ್ಟಪಟ್ಟು ತಿಂತೀರಿ. ಹೆಂಗೆ ಮಾಡೋದಂತೇಳಿ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬೇಡ್ರಿ. ನಿಮಗೆ ಆಗಲೇ ಹೇಳ್ದಂಗೆ ಇದೊಂದು ಹೆಲ್ದಿ ಆಗಿರುವಂತಹ ರೆಸಿಪಿ ರೀ. ಈಗ ಈ ಕಡೆ ಏನು ನೋಡಕತ್ತಿರಲ್ಲ, ಇದು ನಾವು ದೋಸೆ ಮಾಡಿ ಆಮೇಲೆ ಉಳ್ದಿರ್ತೈತಿರಲ್ಲ, ಆ ಒಂದು ದೋಸೆ ಹಿಟ್ಟು ಎಕ್ಸ್ಟ್ರಾ ಉಳ್ದಿದ್ದು ಅಂತೇಳಿ ಇಟ್ಕೋರಿ. ನಿಮ್ಗೆ ಎಷ್ಟು ಇರ್ತೈತಿಲ್ಲ ಅಷ್ಟು ತೊಗೊಂಡು ಬಂದು ಇಟ್ಕೋರಿ. ಆಮೇಲೆ ಒಂದು ಬೌಲ್ದಾಗ ಅಥವಾ ಪಾತ್ರೆದಾಗ ಏನು ಮಾಡಿರಿ, ಸಣ್ಣಂಗೆ ಹೆರ್ಚಿಟ್ಟದಂತಹ ಕ್ಯಾರೆಟ್, ಆಮೇಲೆ ಒಂದು ಎರಡು ಸಣ್ಣಂಗೆ ಹೆರ್ಚಿದ ಮೆಣಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ ಸಣ್ಣಂಗೆ ಹೆರ್ಚಿ ಚಾಪರ್ ಇತ್ತಂದ್ರೆ ಚಾಪ್ ಮಾಡಿ ತೊಗೊಂಬಿಡ್ರಿ ಸಣ್ಣ ಸಣ್ಣಂಗೆ. ಹಂಗೆ ಅದ್ರಾಗ ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಚಾಪ್ ಮಾಡಿ ಹಾಕಿ, ಆಮೇಲೆ ಇಲ್ಲಿ ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಉಪ್ಪು ಹಾಕೋಣ. ಯಾಕಂತಂದ್ರೆ ದೋಸೆ ಹಿಟ್ಟಿನಾಗ ಆಲ್ರೆಡಿ ಉಪ್ಪು ಒಂದ್ಸಲ ಹಾಕಿರ್ತೇವೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಒಮ್ಮೆ ಹಂಗೆ ಮಿಕ್ಸ್ ಮಾಡ್ಕೊಳೋರಿ. ಆಮೇಲೆ ದೋಸೆ ಬ್ಯಾಟರ್ ಅಥವಾ ದೋಸೆ ಹಿಟ್ಟೇನು ರೆಡಿ ಇತ್ತಿರಲ್ಲ, ಅಂದರೆ ಎಕ್ಸ್ಟ್ರಾ ಉಳ್ದಿತ್ತಿರಲ್ಲ, ಅದನ್ನು ಹಾಕಿ ಅದ್ರಾಗಿಂದ ಸ್ವಲ್ಪ ನೀರನ್ನು ಹಾಕಿ ಇಲ್ಲಿ ನಾವು ಈ ತರಕಾರಿಗಳ ಜೊತೆ ಅದನ್ನು ಒಮ್ಮೆ ಚಂದಂಗಿ ಮಿಕ್ಸ್ ಕೊಡೋಣ ರೀ. ಅಂದ್ರೆ ಆ ತರಕಾರಿ ಜೊತೆ ಈ ಹಿಟ್ಟು ಕೂಡ್ಕೊಂಡ್ಬಿಡ್ತೈತಿ. ಈಗ ನೋಡ್ಬೋದು ರೀ, ಯಾಕಂತಂದ್ರೆ ಭಾಳ ಉಳ್ದಿರಂಗಿಲ್ಲ ಹಿಟ್ಟು, ಸ್ವಲ್ಪ ಉಳ್ದಿರ್ತೈತಿಲ್ಲ. ಅವಾಗ ಅದ್ರಾಗ ಏನು ಮಾಡಿರಿ, 1/4 ಕಪ್ ಅಷ್ಟು ನಾವಿಲ್ಲಿ ಕಡಲೆ ಹಿಟ್ಟು ಮತ್ತು ಅದಕ್ಕೆ 1/4 ಕಪ್ ಅಷ್ಟು ನೀರನ್ನು ಹಾಕಾಕತ್ತೀವಿ. ಕಡಲೆ ಹಿಟ್ಟು ಅಂದ್ರೆ ಬೇಸನ್ ಅಷ್ಟು ಹಾಕಿ ನೀವು ಚಂದಂಗಿ ಅದನ್ನು ಮಿಕ್ಸ್ ಮಾಡಿ, ಎಲ್ಲಿ ಗಂಟು ಗಿಂಟು ಏನೂ ಉಳಿಯಂಗಿಲ್ಲ, ಕರೆಕ್ಟಾಗಿ ನೀವು ಅದನ್ನು ಹಿಂಗೆ ಮಿಕ್ಸ್ ಮಾಡಿರಬೇಕು. ಇಷ್ಟು ಮಾಡಿ ಈ ಕಡೆ ಒಂದು ಸಾಂದ್ ಪಾನ್ ಇರ್ತೈತಿಲ್ಲ, ಅದಕ್ಕೆ ಒಂದಿಟ್ಟು ಎಣ್ಣೆ ಹಚ್ಚಿ ನೀವು ಅದನ್ನು ಬಿಸಿಯಾಗಿ ಹಾಕಿ ಇಡ್ರಿ. ಆಮೇಲೆ ಈ ಕಡೆ ನೋಡ್ಬೋದು, ಪ್ರತಿ ಸಲ ಹಾಕುವಾಗ ಒಂದೀಟು ಅದನ್ನು ಹಿಂಗೆ ಮಿಕ್ಸ್ ಮಾಡಿ ಆಮೇಲೆ ಆ ಪಾಣ್ಣಾಗ ಒಂದೇ ಚಮಚ ನೀವು ಹಾಕಿ ಅದನ್ನು ಎಲ್ಲ ಕಡೆ ಮಾಡಿದ್ರಿ ಅಂತಂದ್ರೆ ಚಲೋ ತಂಗೆ ಆಗ್ತತಿ. ಅದ್ರ ಮೇಲೆ ಒಂದು ಸಣ್ಣ ಲಿಡ್ ಕ್ಲೋಸ್ ಮಾಡಿರಿ. ಅಷ್ಟು ಮಾಡಿ ನೀವು ಒಂದು 2 ನಿಮಿಷ ಬಿಟ್ಟು ಅಥವಾ ಸಣ್ಣಗೆ ಉರಿ ಇಟ್ಟು 1 ನಿಮಿಷ ಬಿಟ್ಟು ತೆಗೀರಿ. ತೆಗೆದಾದ್ಮೇಲೆ ನೋಡ್ಬೋದು ಚಂದಂಗಿ ಒಂದು ಪಾನ್ ಕೇಕ್ ರೆಡಿಯಾಗಿ ಬರ್ತೈತಿ ರೀ. ಭಾಳ ಮಸ್ತಾಗಿ ಕಾಣ್ತತಿ. ಅದನ್ನು ನೀವು ತಿರುಗಿಸಿ ಹಾಕ್ರಿ. ಒಂದೇ ಸಲ ಅಷ್ಟೇ ಸ್ವಲ್ಪ ನಿಮಗೆ ಎಣ್ಣೆ ಜಾಸ್ತಿ ಅನಿಸ್ಬೋದು, ಆಮೇಲಿಂದ ಕಡಿಮೆ ಕಡಿಮೆ ಹಾಕೋತೋಗ್ರಿ, ಭಾಳ ಚಂದಂಗಿ ಬರ್ತೈತಿ. ತೀತಿರ್ಲ ಒಂದು ಸಿಂಪಲ್ಲಾಗಿ ಮಸ್ತಾಗಿ ಸಾಕಾಸ್ ಅಂದ್ರೆ low flame, low to medium ಫ್ಲೇಮ್ದಾಗ ಇಟ್ಟು ನೀವು ಅದನ್ನು ಚಂದಂಗಿ ಬೇಯಿಸಿ ತೊಗೊಂಡ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಇದ್ರ ಜೊತೆ ನೀವು ಮೊಸರು ಮತ್ತು ಚಟ್ನಿ ಪುಡಿ ಏನ್ರಿ ಇತ್ತಂದ್ರೆ ಮತ್ತು ಉಪ್ಪಿನಕಾಯಿ ಇತ್ತಂದ್ರೂ ಮಸ್ತ ಅನಿಸ್ತೈತಿ ರೀ. ಸಿಂಪಲ್ ಬ್ರೇಕ್ಫಾಸ್ಟ್ ರೀ. ತೀತ್ರಲ್ಲ. ಇನ್ನು ನೋಡ್ಬೋದು ಮತ್ತು ಅದೇ ರೀತಿ ಒಳಗನ ನಾವು ಬರೋಬ್ಬರಿಯಾಗಿ ಮಾಡಕತ್ತೀವಿ. ನೀವು ಬೇಕಂತಂದ್ರೆ ಇದಕ್ಕೆ ಸುತ್ತ ಎಣ್ಣೆ ಅಥವಾ ತುಪ್ಪ ಎರಡದ್ರಾಗ ಯಾವ್ದು ಬೇಕಾದ ಹಾಕ್ಬೋದು. ಹಾಕಿ ಲಿಡ್ ಕ್ಲೋಸ್ ಮಾಡಿ ಅದನ್ನು ಕರೆಕ್ಟಾಗಿ ಬೇಯಿಸ್ಬೇಕು. ಯಾಕಂದ್ರೆ ತರಕಾರಿ ಎಲ್ಲ ಹಾಕಿರ್ತೀವಿ. ಆಮೇಲೆ ಒಮ್ಮೆ ಅದನ್ನು ತಿರುಗಿಸಿ ಹಾಕಬೇಕು. ಇಷ್ಟು ಮಾಡಿ ಚಂದಂಗೆ ನೀವು ಬೇಯಿಸಿದ್ರಿ ಅಂತಂದ್ರೆ ಈ ಒಂದು ಭಾಳ ಮಸ್ತಾಗಿರುವಂತಹ ಹೆಲ್ದಿಯಾಗಿರುವಂತಹ ವೆಜಿಟೇಬಲ್ ಪಾನ್ ಕೇಕ್ ಮಸ್ತಾಗಿ ಬರ್ತಾವ್ರಿ. ಇಷ್ಟ ಸಿಂಪಲ್ ಐತಿ ಮಾಡೋದು, ಹೌದ್ರಿ? ಇನ್ನು ಹಿಟ್ಟದ ಉಳಿತು ಅಂದ್ರೆ ದೋಸೆ ಹಿಟ್ಟದ ಉಳಿತು ಅಂತಂದ್ರೆ ಒಂದು ಮಸ್ತಾಗಿರುವಂತಹ ಸಿಂಪಲ್ ರೆಸಿಪಿ. ನೀವು ಮತ್ತೆ ಇದನ್ನು ದೋಸೆ ಹಿಟ್ಟು ಉಳಿತು ಅಂತಂದ್ರೆ ನಿಮ್ಮ ಕಡೆ ಭಾಳಷ್ಟು ಆಪ್ಷನ್ಗಳು ಇರ್ತಾವ್ರಿ ಆಲ್ರೆಡಿ. ನಾವು ಅದಕ್ಕೆ ಇದು ಒಂದು ಇರಲಿ ಅಂತ ತೋರ್ಸಾಕತ್ತೀವಿ, ಗೊತ್ತಿರಲಿಲ್ಲ ಅಂತಂದ್ರೆ. ಮತ್ತು ನೀವು ಬೇರೆ ಏನೇನು ಥರ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ನಾವು ಯಾವ್ದ್ರ ಗೊತ್ತಿರಲಾರ್ದಿದ್ರೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ ಹಂಗೆ ಇದು ಹೆಂಗೆ ಬಂದೈತಿ ಅನ್ನೋದನ್ನು ನೀವು ನೋಡ್ಬೋದು. ಅತಿ ಸುಲಭವಾಗಿ ಮಸ್ತಾಗಿ ಟೇಸ್ಟ್ದಾಗೂ ಅಟ್ಟ ಭಾರಿ ಇರ್ತೈತಿ, ನೆನಪಿರಲಿ. ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.